ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಶ್ಚಿಕ ರಾಶಿ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳು ಶ್ರಾವಣ ಮಾಸ, ಎಲ್ಲರೂ ಕೂಡ ಶ್ರಾವಣ ಸೋಮವಾರ ಮರಿದೆ ಶಿವನ ಪೂಜೆ, ವ್ರತ, ಉಪವಾಸ ಎಲ್ಲ ಏನೇನು ಇಷ್ಟನೋ ಅದನ್ನೆಲ್ಲ ನೀವು ಮಾಡಿ ಶಿವನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ, ಇಪ್ಪತ್ತೈದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಿಂದನೇ ಶ್ರಾವಣ ಮಾಸ ಆಷಾಢ ಮುಗಿದು ಶ್ರಾವಣ ಮಾಸ ಆರಂಭ ಆಗುತ್ತೆ. ಇಪ್ಪತ್ಮೂರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಶ್ರಾವಣ ಮಾಸ. ಈ ಮಾಸದಲ್ಲಿ ಬಹಳ ವಿಶೇಷವಾಗಿ ಐದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಏಕಾದಶಿ, ಏಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಅಂಗಾರಕ ಜಯಂತಿ. ಯಾರಿಗೆ ಕುಜದೋಷ ಇದೆ ಅವರೆಲ್ಲ ಅಂಗಾರಕ ಜಯಂತಿ ದಿನ ಪೂಜೆ ಮಾಡಿ. ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ವರಮಹಾಲಕ್ಷ್ಮಿ ವ್ರತ, ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ರಕ್ಷಾಬಂಧನ, ನೂಲು ಹುಣ್ಣಿಮೆ, ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಎಲ್ಲರೂ ಕೂಡ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮಾಡಿ. ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳಗೌರಿ ವ್ರತ ಮತ್ತು ಸಂಕಷ್ಟಹರ ಚತುರ್ಥಿ. ಚಂದ್ರೋದಯ ರಾತ್ರಿ ಒಂಬತ್ತು ಗಂಟೆ ಆರು ನಿಮಿಷಕ್ಕೆ. ಯಾರು ಉಪವಾಸ ಇರ್ತೀರಿ ನೋಟ್ ಮಾಡ್ಕೊಳ್ಳಿ. ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಕೃಷ್ಣ ಜನ್ಮಾಷ್ಟಮಿ. ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಸ್ವರ್ಣಗೌರಿ ವ್ರತ. ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ವರಸಿದ್ಧಿ ವಿನಾಯಕ ವ್ರತ. ಇವೆಲ್ಲ ವಿಶೇಷವಾದಂತಹ ಮಾಸ. ಆ ಆ ಈ ತಿಂಗಳಲ್ಲಿ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಬುಧ ವಕ್ರ ತ್ಯಾಗ ಮಾಡ್ತಾನೆ. ಹಗಲು ಹನ್ನೊಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಕರ್ಕಾಟಕ ರಾಶಿಯಲ್ಲಿ. ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ರಾತ್ರಿ ಒಂದು ಗಂಟೆ ಐವತ್ಮೂರು ನಿಮಿಷಕ್ಕೆ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರ ರಾತ್ರಿ ಒಂದು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಶುಕ್ರನ ಸಂಚಾರ ಆಗುತ್ತೆ. ಹಾಗಾದ್ರೆ ವೃಶ್ಚಿಕ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ನೋಡಿ. ಬುಧ ವಕ್ರ ತ್ಯಾಗ ಮಾಡೋದ್ರಿಂದ ಬುಧ ನಿಮಗೆ ಎಷ್ಟನೇ ಮನೆಯ ಅಧಿಪತಿ? ವೃಶ್ಚಿಕ ರಾಶಿಯವರಿಗೆ ಅಷ್ಟಮಾಧಿಪತಿ ಮತ್ತು ಲಾಭಾಧಿಪತಿಯಾಗಿ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ಅದರಿಂದ ಏನಾಗುತ್ತೆ? ಲಾಭ ಆಗುತ್ತೆ. ಯಾರಿಂದ ಲಾಭ ಆಗುತ್ತೆ? ಸ್ನೇಹಿತರು, ಒಳ್ಳೆ ಸ್ನೇಹಿತರು ಇರ್ತಾರೆ. ಸ್ನೇಹಿತರಿಂದ ನಿಮ್ಗೆ ಅದೃಷ್ಟ.
ಯಾಕೆಂದ್ರೆ ಭಾಗ್ಯ ಸ್ಥಾನದಲ್ಲಿ ನಿಮ್ಮ ಮನೆಯಲ್ಲಿ ಯಾರು ದೊಡ್ಡೋರಿದ್ದಾರೆ, ಎಲ್ಡರ್ ಸಿಬ್ಲಿಂಗ್ಸ್ ಅಂತ ಇಂಗ್ಲಿಷ್ ಅಲ್ಲಿ, ಅಂದ್ರೆ ಅಣ್ಣ ಅಥವಾ ಅಕ್ಕ, ಇವರಿಂದ ನಿಮಗೆ ಭಾಗ್ಯೋದಯ, ತಂದೆಗೆ ಅದೃಷ್ಟ ಕಾಲ ಆರಂಭ ಆಗುತ್ತೆ. ಅಂದ್ರೆ ಬುಧನಿಗೆ ಕರ್ಕಾಟಕ ರಾಶಿ ಶತ್ರುವಿನ ಮನೆ ಆದ್ರೂ ಕೂಡ ಭಾವ ತಗೊಂಡಾಗ ಲಾಭಾಧಿಪತಿ ಒಂಬತ್ತನೇ ಮನೆ ಸಂಚಾರ, ಅಂದ್ರೆ ನಿಮ್ಮೆಲ್ಲಾ ಮನೋಕಾಮನೆಗಳು ಕೂಡ ನೀವು ದೈವಾರಾಧನೆಯಿಂದ ನಿಮ್ಮ ಮನೋಕಾಮನೆಗಳು ಪೂರ್ಣ ಆಗೋಗ್ಬಿಡುತ್ತೆ. ಈ ಟೈಮಲ್ಲಿ ನೀವೇನಾದ್ರೂ ದೇವ್ರ ಪೂಜೆ, ಹೋಮ ಅಥವಾ ತೀರ್ಥಕ್ಷೇತ್ರಗಳ ದರ್ಶನ ಮಾಡೋದ್ರಿಂದ ನಿಮ್ಮ ಮನೋಕಾಮನೆಗಳು ಪೂರ್ಣ ಮಾಡ್ತಾನೆ ಬುಧ. ಆಕ್ಚುಲಿ ಗೋಚಾರದಲ್ಲಿ ಬುಧ ಒಂಬತ್ತನೇ ಮನೆಯಲ್ಲಿ ಶುಭ ಫಲ ಕೊಡಲ್ಲ, ಆದ್ರೆ ನಿಮಗೆ ಲಾಭಾಧಿಪತಿಯಾಗಿರೋದ್ರಿಂದ, ಅದರಲ್ಲೂ ಕೂಡ ಒಂಬತ್ತನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಶುಭ ಫಲ, ನಿಮ್ಮ ತಂದೆಯಿಂದ ನಿಮ್ಮ ಅದೃಷ್ಟ ಬದಲಾವಣೆ. ಗುರುಜಿ ನಂಗೆ ತಂದೆ ಇಲ್ಲ, ತಂದೆ ಸಮಾನವಾಗಿರುವಂತವ್ರು, ಅದು ಯಾರು ಇಲ್ಲ ಅಂದಾಗ ಭಗವಂತನೇ ತಂದೆ. ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ, ನೀನೇ ತಂದೆ ತಾಯಿ. ಹಾಗೆ ಈಶ್ವರನ ನೆನಪಿನಿಂದ ಅಥವಾ ಈಶ್ವರನ ಪೂಜೆಯಿಂದ ನಿಮ್ಗೇನಾಗುತ್ತೆ, ಭಾಗ್ಯೋದಯ ಆಗುವಂತಹ ಮಾಸ ವೃಶ್ಚಿಕ ರಾಶಿಯವರಿಗೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು. ಯಾವ ವಿಷಯದಲ್ಲಿ ನಿಮ್ಗೆ ಅದೃಷ್ಟ, ನಿಮ್ಮ ಮನೋಕಾಮನೆಗಳು ಪೂರ್ಣ ಆಗುತ್ತೆ? Accountancy, business study, share market, ಇದನ್ನೆಲ್ಲ ಲಾಭವನ್ನ ಮಾಡ್ಕೊಂತೀರಿ. ಶನಿ ಮಹಾತ್ಮ ಈ ತಿಂಗಳಲ್ಲಿ ವಕ್ರಿಯಾಗಿದ್ದಾನೆ, ಪಂಚಮ ಶನಿ ಕಾಟ ಇರಲ್ಲ, ಆದ್ರೆ ಸ್ವಲ್ಪ ಅರ್ಧಾಷ್ಟಮ ಶನಿ ಕಾಟ ನಿಮ್ಗಿರುತ್ತೆ. ಅಂದ್ರೆ ತಾಯಿಯ ವಿಚಾರದಲ್ಲಿ ನಿಮಗೆ ಬೇಸರ, ತೊಂದರೆ, ಸುಖ ಪಡೋದಕ್ಕೆ ಕಷ್ಟ ಆಗ್ಬೋದು. ಆಮೇಲೆ ಸೂರ್ಯ ನೋಡಿ, ಸೂರ್ಯ ನಿಮ್ಮ ರಾಶಿಗೆ ಹತ್ತನೇ ಮನೆ ಅಧಿಪತಿ, ಹತ್ತನೇ ಮನೆ ಅಧಿಪತಿ ಹತ್ತನೇ ಮನೆಯಲ್ಲೇ ಸಂಚಾರ, ಅದರಲ್ಲೂ ಸೂರ್ಯ ದಿಗ್ಬಲನಾಗ್ಬಿಡ್ತಾನೆ. ವೃಶ್ಚಿಕ ರಾಶಿಯವರು ಯಾರ ರಾಜಕಾರಣಿಗಳಿದ್ದೀರಿ, ಈ ತಿಂಗಳಲ್ಲಿ ಸಕ್ಸಸ್, ಮಿನಿಸ್ಟರ್ ಆಗೇ ಆಗ್ತೀರಾ. ನಾನು M L A Guruji, M P ಅಂದ್ರೂ ನೀವು ಮಿನಿಸ್ಟರ್ಗಳಾಗುವಂತಹ ಯೋಗ ಈ ತಿಂಗಳಲ್ಲಿ ಉದ್ಭವ ಆಗ್ಬಿಡುತ್ತೆ. ಯಾಕಂದ್ರೆ ಸೂರ್ಯ ದಶಮಾಧಿಪತಿ, ಕಳೆದುಕೊಂಡಂತಹ ಅಧಿಕಾರ ಪ್ರಾಪ್ತಿ, ಧೈರ್ಯ ಜಾಸ್ತಿ, ಗೌರವಗಳು ನಿಮ್ಗೆ ಪ್ರಾಪ್ತಿ. ಯಾಕಂದ್ರೆ ಸೂರ್ಯ ಮತ್ತು ಕೇತುವಿನ ಕಾಂಬಿನೇಷನ್ ಅತ್ಯಂತ ನಿಮ್ಮನ್ನ ಮೇಲಕ್ಕೆ ಕರ್ಕೊಂಡು ಹೋಗುವಂತಹ ಸಮಯ. ಯಾವ್ದ್ರಲ್ಲಿ? ವೃತ್ತಿ ವಿಚಾರದಲ್ಲಿ ಪ್ರಮೋಷನ್ ಅನ್ನ ನಿಮಗೆ ಕೊಡಿಸ್ತಾನೆ, ಗೌರವವನ್ನ ಕೊಡಿಸ್ತಾನೆ. ಸೂರ್ಯ ಅಂದಾಗ ಪ್ರಕಾಶಮಾನತೆ ಅಲ್ವಾ, ಸೂರ್ಯ ಎಲ್ಲರಿಗೂ ಕೂಡ ಬೆಳಕನ್ನ ಕೊಡ್ತಾನೆ. ಹಾಗೆ ನಿಮ್ಮ ಬೆಳಕು ನಾಲ್ಕು ದಿಕ್ಕುಗಳಲ್ಲೂ ಹರಡುತ್ತೆ. ಗುರುಜಿ ನಾನು ಏನು ಕೆಲಸ, ನಾನು ಏನ್ ಕೆಲಸ ಮಾಡ್ತಾ ಇದ್ದೀನಿ, ನೀವು ಮಾಡೋ ಕೆಲಸದಿಂದ ನಿಮ್ಮನ್ನ ಜನ ಐಡೆಂಟಿಫೈ ಮಾಡುವಂತಹ ಸಮಯ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು. ಮಂಗಳ ಗ್ರಹ ನೋಡಿ, ನಿಮ್ಮ ರಾಶ್ಯಾಧಿಪತಿ ಲಾಭ ಭಾವದಲ್ಲಿದ್ದಾನೆ. ಎಲ್ಲಾ ಮನೋಕಾಮನೆಗಳನ್ನ ಪೂರ್ಣ ಮಾಡ್ಕೊಳ್ಳೋಕ್ಕೋಸ್ಕರ ಪೂರ್ಣ ಪ್ರಯತ್ನವನ್ನ ಮಾಡ್ತೀರಿ. ಆದ್ರೆ ಕುಜ ನಿಮ್ಮ ದ್ವಿತೀಯ ಭಾವವನ್ನ ನೋಡೋದ್ರಿಂದ ಕುಜನಿಗೆ ಸ್ಪೆಷಲ್ ದೃಷ್ಟಿ ಇದೆ. ನಾಲ್ಕನೇ ಮನೆ, ನೀವು ಮಾತಾಡಬೇಕಾದ್ರೆ ಬಹಳ ಯೋಚನೆ ಮಾಡಿ ಮಾತಾಡ್ಬೇಕು. ಮಾತೇ ಮುತ್ತು, ಮಾತೇ ಮೃತ್ಯು. ಒಂದೊಂದ್ಸಲ ನಾವು ಮಾತಾಡಿದ ಮಾತಿಂದ ಮೃತ್ಯುನೂ ಆಗ್ಬಿಡುತ್ತೆ, ಮಾತಿಂದ ಇನ್ನೊಬ್ರಿಗೆ ಸಂತೋಷನೂ ಕೂಡ ಸಿಕ್ಬಿಡುತ್ತೆ. ಅದಕ್ಕೆ ಕೋಪ ಮಾಡ್ಕೋಬೇಡಿ, ಶಾಂತಿಯಿಂದ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳಿ. ನಿಮ್ಮ ಎಲ್ಲಾ ಲಾಭಗಳು, ನಿಮ್ಮ ಇಚ್ಛೆಗಳು, ಅದು ಆ ನಿಮ್ಗೆ ಸರ್ ಅದು ಸರ್ಕಾರದಲ್ಲಿ ಏನಾರ ಪೊಲೀಸ್ ಆಫೀಸರ್ಸ್ ಇದ್ರೆ ಅಥವಾ ಸರ್ಕಾರದಲ್ಲಿ ಅಧಿಕಾರಿಗಳಿದ್ರೆ, ಆ ಗ್ರೇಡ್ ಒನ್ ಆಫೀಸರ್ಸ್ ಇದ್ರೆ ನಿಮ್ಗೆಲ್ಲ ಪ್ರಮೋಷನ್ ಆಗುವಂತಹ ಕಾಲ. ಟ್ರಾನ್ಸ್ಫರ್ ಆಗ್ಬೋದು, ಪ್ರಮೋಷನ್ ಕೂಡ ಆಗುವಂತಹ ಸ್ಥಾನಮಾನ ವೃಶ್ಚಿಕ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಕುಜ ನಿಮ್ಮ ರಾಶ್ಯಾಧಿಪತಿ ಏಕಾದಶ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲೂ ಕೂಡ ಲಾಭ ಆಗುತ್ತೆ. ನಿಮ್ಮ ಸಹೋದರ ಸಹೋದರಿ ದೊಡ್ಡೋರು ಯಾರಿರ್ತಾರೆ, ಎಲ್ಡರ್ ಸಿಬ್ಲಿಂಗ್ಸ್ ಅಂತೀವಿ, ಅವರಿಂದ ನಿಮ್ಗೆ ಲಾಭ ಆಗುತ್ತೆ. ಏನೇ ಕಲಹಗಳಿರ್ಲಿ, ಕೋರ್ಟ್ ಕೇಸ್ಗಳಿರ್ಲಿ, ಅದರಲ್ಲಿ ಜಯ ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಸ್ನೇಹಿತರ ಮುಖಾಂತರ ಲಾಭ ಆಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಈಗ ವಿವಾಹ ಆಗುವಂತಹ ವಿವಾಹ ಸಮಯ. ಮಕ್ಕಳಾಗ್ತಾ ಇಲ್ಲ ಅಂದ್ರೆ ಮಕ್ಕಳಾಗುವಂತಹ ಯೋಗ ನಿಮ್ಗೆ ಪ್ರಾಪ್ತಿಯಾಗತ್ತೆ. ಅದಕ್ಕೆ ಸ್ತ್ರೀ ಮತ್ತು ಪುರುಷ ಜಾತಕರ ಇಬ್ಬರದ್ದು ಕೂಡ ಕ್ಷೇತ್ರ ಸ್ಫುಟ, ಬೀಜ ಸ್ಫುಟ ನೋಡ್ಬೇಕಾಗತ್ತೆ. ವೈಭವ ಮತ್ತು ಮೋಜುಗಳನ್ನ ನೀವು ಅನುಭವಿಸ್ತೀರಿ. ಎಲ್ಲಾ ಕಾರ್ಯಗಳಲ್ಲೂ ಕೂಡ ಜಯ ನಿಮಗೆ ಪ್ರಾಪ್ತಿಯಾಗುತ್ತೆ. ಯಾಕಂದ್ರೆ ಕುಜ ಏಕಾದಶ ಸ್ಥಾನ, ನಾನು ಗೆಲ್ಲೇಬೇಕು ಅಂತ ನೀವು ಪ್ರಯತ್ನ ಪಟ್ರೆ ಖಂಡಿತ ಗೆಲ್ಲುವಂತಹ ಯೋಗ ಉಂಟಾಗುತ್ತೆ. ಹಾಗಾದ್ರೆ ಈ ತಿಂಗಳಲ್ಲಿ ಏನು ನೆಗೆಟಿವೇ ಇಲ್ವಾ, ನಾವ್ ಯಾವ ವಿಷಯದಲ್ಲಿ ಎಚ್ಚರವಾಗಿರ್ಬೇಕು, ನಂಗೆ ನೆಗೆಟಿವೇ ಕೇಳಕ್ಕಾಗಲ್ಲ ಅನ್ಕೊಳ್ಬಾರ್ದು. ಅದಕ್ಕೆ ಯಾವ ವಿಷಯದಲ್ಲಿ ನೀವು ಎಚ್ಚರವಾಗಿರ್ಬೇಕು ಅನ್ನುವಂಥ ವಿಷಯವನ್ನ ನಾನೀಗ ತಿಳಿಸ್ತೀನಿ. ಧಾರ್ಮಿಕ ಗ್ರಂಥಗಳನ್ನ ಅವಮಾನಿಸಬಾರ್ದು. ಅವಾಗ ದೈವ ಶಾಪ, ಬ್ರಾಹ್ಮಣರ ಶಾಪ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇದೆ. ಮೋಸ ಸಂಪಾದನೆಯನ್ನ ಮಾಡಬೇಡಿ, ಸುಳ್ಳನ್ನ ಈ ತಿಂಗಳು ಹೇಳ್ಬೇಡಿ. ಏನೋ ಪ್ರಾಣ ಹೋಗುವಂಥದ್ದು ಡಾಕ್ಟರು ಹೇಳಲೇಬೇಕು, ಆ ಅದನ್ನ ಇವಾಗ ಮರಣ ಹೊಂದುತ್ತಾರೆ ಅಂತ ಹೇಳ್ಬೇಕಾ ಇಲ್ವಾ, ಆತರ ಕಷ್ಟಕರ ಸಿಚುಯೇಷನ್ ಇದ್ದಾಗ ಸ್ವಲ್ಪ ಯೋಚನೆ ಮಾಡಿ ಹೇಳಿ. ಸ್ವಲ್ಪ ಪಿತ್ತ ಪಿತ್ತ ವ್ಯತ್ಯಾಸ ಆಗ್ಬೋದು, ನಿಶಕ್ತಿ ಸುಸ್ತಾಗ್ಬೋದು, ದೇಹ ಶಕ್ತಿ ನಷ್ಟ ಆಗ್ಬೋದು, ಗುರಿ ಇಲ್ಲದ ಪ್ರಯಾಣಗಳನ್ನ ನೀವು ಮಾಡ್ಬೋದು. ಕೆಲವರಿಗೆ ಕಾರ್ಯಗಳಲ್ಲಿ ವಿಘ್ನ ಕೂಡ ಉಂಟಾಗುವಂತಹ ಸಾಧ್ಯತೆ ಇರುತ್ತೆ. ಇವೆಲ್ಲ ನೆಗೆಟಿವ್ ಎಫೆಕ್ಟ್ ಕೂಡ ಇರುತ್ತೆ. ಹಾಗಾದ್ರೆ ವೃಶ್ಚಿಕ ರಾಶಿ ಜಾತಕರು ಏನು ಪರಿಹಾರ ಮಾಡ್ಕೋಬೇಕು ಅಂತ ನಿಮ್ಮೆಲ್ಲರಿಗೂ ಕೂಡ ಇರುತ್ತೆ. ಅವಾಗ ನೀವೆಲ್ಲ ಯಾರ್ಯಾರು ವೃಶ್ಚಿಕ ರಾಶಿ ಜಾತಕರಿದ್ದೀರಿ, ಶನಿವಾರದ ದಿನ ಕೇಸರಿಯ ತಿಲಕವನ್ನ ತಪ್ಪದೇ ಇಟ್ಕೋಬೇಕು. ಪ್ರತಿದಿನ ಕೇಸರಿ ತಿಲಕ ಇಟ್ಕೊಂಡ್ರೆ ಒಳ್ಳೇದು. ಅದು ಮಿಸ್ ಮಾಡದೆ ಕೇಸರಿ ತಿಲಕ, ಕೇಸರಿ ಸಿಕ್ಲಿಲ್ಲ ಅಂದ್ರೆ ಸಿಂಧೂರ ತಿಲಕ ಅಂದಾಗ ಗಂಧದ ತಿಲಕವನ್ನ ಪ್ರತಿದಿನ ಹಣೆಗೆ ಹಚ್ಕೊಂತ ಹೋಗ್ಬೇಕು. ಆಗ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ನಿಮ್ಗೆ ಕಮ್ಮಿ ಆಗುತ್ತೆ. ಆ ಜೊತೆಗೆ ನೀವು ಏನು ಮಂತ್ರವನ್ನ ಜಪ ಮಾಡ್ಬೇಕು ಅಂದಾಗ, ಭಗವಂತ ವಿಶ್ವೇಶ್ವರ, ಇಡೀ ವಿಶ್ವಕ್ಕೆ ತಂದೆ ಯಾರು? ಶಿವ. ನಾವು ಬಾರ್ಡರ್ ಮಾಡ್ಕೊಂಡಿರ್ಬೋದು, ವೀಸಾ ಇರ್ಬೇಕು, ವೀಸಾ ಇಲ್ಲ ಅಂದ್ರೆ ಅಮೆರಿಕ ಹೋಗಕ್ಕಾಗಲ್ಲ ಅಥವಾ ಬೇರೆ ದೇಶಕ್ಕೆ ಹೋಗಕ್ಕಾಗಲ್ಲ, ಅದೆಲ್ಲ ಮನುಷ್ಯ ಮಾಡ್ಕೊಂಡಿರೋದು. ಆದ್ರೆ ಸೃಷ್ಟಿ, ಭಗವಂತ ಸೃಷ್ಟಿ ಮಾಡಿರೋದು ಎಲ್ಲರೂ ಕೂಡ ಸುಖವಾಗಿರ್ಲಿ ಅಂತ. ಅದಕ್ಕೆ ಓಂ ವಿಶ್ವೇಶ್ವರಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡ್ಬೇಕು. ವಿಶ್ವೇಶ್ವರನ ನೆನಪು ಮಾಡೋದ್ರಿಂದ ನಿಮಗೆ ವೀಸಾ ಸಿಕ್ಲಿಲ್ಲ ಅಂದ್ರೆ ವೀಸಾ ಸಿಗ್ತದೆ, ಯಾವ ದೇಶಕ್ಕೆ ಬೇಕಾದ್ರೂ ನೀವು ಹೋಗ್ಬೋದು. ಅರ್ಥ ಆಯ್ತಾ? ಅದಕ್ಕೆ ಈ ಮಂತ್ರವನ್ನ ಜಪ ಮಾಡ್ತಾ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡಿಸೋದನ್ನ ಈ ವಾರ ಮರಿಬೇಡಿ. ಯಾರು ಹೊಸಬ್ರು ಇದ್ದೀರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲೆಯವರಿಗೆ ಬೆಳಕನ್ನ ತೋರಿಸುವಂತದೇ ಜ್ಯೋತಿಷ ಶಾಸ್ತ್ರ. ಎಲ್ಲರೂ ಕೂಡ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ನಾನು ಶಾಂತಿ ಮಂತ್ರವನ್ನ ಹೇಳ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.